ಪುರಸಭೆಯಿಂದ ನಡೆದ ಕನ್ನಡ ರಾಜ್ಯೋತ್ಸವದಲ್ಲಿ ಚನ್ನರಾಯಪಟ್ಟಣ ಪುರಸಭಾಧ್ಯಕ್ಷ ಕೋಟೆ ಮೋಹನ್ ಭುವನೇಶ್ವರಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಪೂಜೆ ನೆರವೇರಿಸಿದ ಬಳಿಕ ಧ್ವಜಾರೋಹಣ ಮಾಡಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ವೇಳೆ ಪುರಸಭಾ ಉಪಾಧ್ಯಕ್ಷೆ ಕವಿತಾ ರಾಜು, ಪುರಸಭಾ ಸದಸ್ಯರಾದ ರಾಮಕೃಷ್ಣ, ಸುರೇಶ್, ಸುಜಾತ, ಬನಶಂಕರಿ, ಲಕ್ಷ್ಮಮ್ಮ, ರಾಣಿಕೃಷ್ಣ, ರೇಖಾ, ಇಲಿಯಾಸ್, ಧರಣೇಶ್ ಹಾಗೂ ಮುಖ್ಯಾಧಿಕಾರಿ ಯತೀಶ್ ಹಾಗೂ ಪುರಸಭೆಯ ಎಲ್ಲ ಸಿಬ್ಬಂದಿಗಳು ಹಾಗೂ ವೇಳೆ ಉಪಸ್ಥಿತರಿದ್ದರು.
ಮಾಡಿ ಸರ್.
ಹಿಂದೆ ಬನ್ನಿ ಅಣ್ಣ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ನಗರದ ಎಲ್ಲ ಜನತೆಗೂ, ಮಹಾಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ರಾಜ್ಯೋತ್ಸವ ದಿನದಂದು ಪುರಸಭೆ ಮತ್ತು ಸಿಬ್ಬಂದಿ ವರ್ಗದವರಿಂದ ಕನ್ನಡ ರಾಜ್ಯೋತ್ಸವನ ಆಚರಿಸುತ್ತಾ ಈ ನಗರದ ಜನಕ್ಕೆ ಪ್ಲಾಸ್ಟಿಕ್ ಮುಕ್ತ ನಗರವನ್ನಾಗಿ ಮಾಡಲು ಸಹಕರಿಸಿ ಅಂತ ಕೇಳ್ಕೊಳ್ತಾ, ಕಸವನ್ನು ಎಲ್ಲಂದರಲ್ಲಿ ಬಿಸಾಡದಲ್ಲಿ ಸಂಬಂಧಪಟ್ಟ ಗಾಡಿಗಳಿಗೆ ಕೊಡಬೇಕು, ಸ್ವಚ್ಛತೆಯನ್ನು ಕಾಪಾಡಬೇಕು ಅಂತ ಈ ಮೂಲಕ ನಾನು ಎಲ್ಲ ಸಾರ್ವಜನಿಕರನ್ನ ಮನವಿ ಮಾಡ್ತಾ ಮತ್ತೊಮ್ಮೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳನ್ನ ತಿಳಿಸ್ತೀನಿ. ನಮಸ್ಕಾರ.
ಯಾಕೆಂದರೆ ಇವತ್ತು ನಮ್ಮಲ್ಲಿ ಕನ್ನಡ ಬಳಕೆ ಕಡಿಮೆ ಆಗ್ತಿದೆ. ಆದಷ್ಟು ಎಲ್ಲರೂ ಕನ್ನಡಕ್ಕೆ ಒತ್ತಾಯವನ್ನು ನೀಡಬೇಕು. ಹಾಗೆ ಅಧ್ಯಕ್ಷರು ಹೇಳ್ದಂಗೆ ಸ್ವಚ್ಛತೆಯನ್ನು ಕಾಪಾಡಬೇಕು. ಇವತ್ತು ಉಳಿಸ್ಕೊಂಡು ಹೋಗಬೇಕು. ಕನ್ನಡಕ್ಕೆ ವಿಶೇಷವಾದ ಸ್ಥಾನಮಾನ ಇದೆ. ಕನ್ನಡಕ್ಕೆ ಅವಮಾನ ಮಾಡಬಾರದು. ಒಂದಾದ ಸ್ವಚ್ಛತೆಗೆ ಅದು ಗೋವಾ ಪ್ರಶಸ್ತಿಯನ್ನು ನೀಡಿದೆ. ಹಾಗಾಗಿ ನಾವು ಅವತ್ತು ಎಲ್ಲ ವೀಕ್ಷಣೆ ಮಾಡಿದ್ದೀವಿ. ಈ ಮೂಲಕ ಅವರಿಗೆ ಮತ್ತು ಶಾಸಕರಿಗೆ, ನಮ್ಮ ಪುರಸಭೆ ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ಸದಸ್ಯರಿಂದ ಧನ್ಯವಾದಗಳನ್ನು ತಿಳಿಸ್ತೀನಿ.